ಜೀನಿ ಪರಿಶುದ್ಧ ನೀರು, ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ.
ನಗರದಲ್ಲಿ ಆಯೋಜಿಸಿದ್ದ Social Democratic Party of India Arsikere ಕ್ಷೇತ್ರ ಸಮಿತಿ ವತಿಯಿಂದ ಮುಸ್ಲಿಂ ಸಮುದಾಯ ಭವನದಲ್ಲಿ ಆಯೋಜಿಸಿದ್ದ ವಕ್ಫ್ ತಿದ್ದುಪಡಿ ಮಸೂದೆ ವಿರುದ್ಧ ಅಭಿಯಾನದ ಅಂಗವಾಗಿ ಜನಜಾಗೃತಿ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿತು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಎಸ್ಡಿಪಿಐ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಫ್ಸರ್ ಕೊಡ್ಲಿಪೇಟೆ ರವರು ಬಿಜೆಪಿ ನೇತೃತ್ವದ ಎನ್ಡಿಎ ಸರ್ಕಾರ ಜಾರಿಗೆ ತರಲು ಉದ್ದೇಶಿಸಿರುವ ವಕ್ಫ್ ತಿದ್ದುಪಡಿ ಮಸೂದೆ 2024ರಲ್ಲಿರುವ ಮಾರಕ ಅಂಶಗಳು ಯಾವುವು, ಇದರ ಹಿಂದೆ ಅಡಗಿರುವ ಷಡ್ಯಂತ್ರ ಏನು, ಇದನ್ನು ವಿರೋಧಿಸುವ ವಿಧಾನ ಹೇಗೆ ಮತ್ತು ಮಸೂದೆಯನ್ನು ತಿರಸ್ಕಾರ ಮಾಡಲು ಮುಸ್ಲಿಮರಿಗೆ ಮುಂದಿರುವ ಮಾರ್ಗೋಪಾಯಗಳು ಯಾವುವು ಎಂಬ ವಿಷಯದ ಬಗ್ಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ನಗರದ ಸಮುದಾಯದ ನೇತಾರರು, ಧಾರ್ಮಿಕ ಗುರುಗಳು, ಸಾಮಾಜಿಕ ಚಿಂತಕರು ಹಾಗೂ ವಿವಿಧ ಪಕ್ಷಗಳ ಮುಖಂಡರುಗಳೊಂದಿಗೆ ಸಂವಾದ ನಡೆಸಿದರು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಎಸ್ಡಿಪಿಐ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಫ್ಸರ್ ಕೊಡ್ಲಿಪೇಟೆ, ವಕ್ಫ್ ತಿದ್ದುಪಡಿ ಮಸೂದೆ ಭಾರತದ ಧರ್ಮ ನಿರಪೇಕ್ಷ ಮತ್ತು ಪ್ರಜಾಪ್ರಭುತ್ವ ಸಿದ್ಧಾಂತಗಳ ವಿರುದ್ಧವಾಗಿದೆ. ಇದು ಭಾರತದ ಸಂವಿಧಾನದ 12ರಿಂದ 35ನೇ ವಿಧಿಗಳಲ್ಲಿ ನಿರ್ದಿಷ್ಟಗೊಳಿಸಿರುವ ಮೂಲಭೂತ ಹಕ್ಕುಗಳನ್ನು ಉಲ್ಲಂಘಿಸುತ್ತದೆ. ಈ ಮಸೂದೆ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದ 25 ಕೋಟಿ ನಾಗರಿಕರ ಭಾವನೆಗಳಿಗೆ ತೀವ್ರ ಹಾನಿ ಉಂಟು ಮಾಡುತ್ತದೆ. All India Muslim Personal Law Board ಮತ್ತು ಎಸ್ಡಿಪಿಐ ಪಕ್ಷ ಹಲವಾರು ಬಾರಿ ಸ್ಪಷ್ಟಪಡಿಸಿರುವಂತೆ ಭಾರತೀಯ ಮುಸ್ಲಿಮರು ವಕ್ಫ್ ತಿದ್ದುಪಡಿ ಮಸೂದೆ 2024ನ್ನು ಸಂಪೂರ್ಣವಾಗಿ ತಿರಸ್ಕರಿಸಿದ್ದಾರೆ. ಎಸ್ಡಿಪಿಐ ರಾಷ್ಟ್ರೀಯ ಅಧ್ಯಕ್ಷರ ಬಂಧನ ವಕ್ಫ್ ತಿದ್ದುಪಡಿ ಮಸೂದೆಯ ವಿರುದ್ಧ ದೇಶಾದ್ಯಂತ ನಡೆಯುತ್ತಿರುವ ಆಂದೋಲನವನ್ನು ಹಿಮ್ಮೆಟ್ಟಿಸುವ ಬಿಜೆಪಿ ನೇತೃತ್ವದ ನರೇಂದ್ರ ಮೋದಿ ಸರ್ಕಾರ ಷಡ್ಯಂತ್ರ ಭಾಗವಾಗಿದೆ. ಬಿಜೆಪಿ ನೇತೃತ್ವದ ಎನ್ಡಿಎ ಸರ್ಕಾರ ಇಡಿ, ಎನ್ಐಎ ಮೂಲಕ ನಮ್ಮನ್ನು ಈ ಹೋರಾಟದಿಂದ ಒಂದು ಇಂಚನ್ನು ಸಹ ಹಿಂದೆ ಸರಿಸಲು ಸಾಧ್ಯವಿಲ್ಲ ಎಂದು ನಮ್ಮ ಹೋರಾಟ ಇನ್ನಷ್ಟು ಬಲಗೊಳ್ಳಲಿದೆ ಎಂದು ತಿಳಿಸಿದರು. News bureau MD Nasir, Arsikere.
290 वो भी जमीन में ही जायदाद, जिसे आस्ती बोलते हैं ना, वो 5 एकड़ जो सकती है, 10 एकड़ की हो सकती है, 100 एकड़ की हो सकती है, 3 एकड़ की हो सकती है। इतने प्रॉपर्टीज ऑल ओवर इंडिया में के लिए इंडिया के सुप्रीम कोर्ट के जज को भी इजाजत नहीं है। अगर जज को इजाजत नहीं है तो प्राइम मिनिस्टर को इजाजत नहीं, होम मिनिस्टर को इजाजत नहीं, चीफ मिनिस्टर को इजाजत नहीं। अगर इनको इजाजत नहीं तो हमारे मुतवल्ली साहब को इजाजत है क्या? सदर साहब को इजाजत है? किसी को भी इजाजत नहीं है, क्योंकि अल्लाह के नाम पर जो उसको दूसरों को हम तब्दील कर सकते हैं। समझ में आया? तो ऐसी कितनी लैंड है, तो कितने चौड़ाई, लंबाई, ये कितना है, ये जरा आपको सबको समझ में आता है। ये एकड़ में है, 9,40,000 एकड़ जमीन है। कितनी जी? 9,40,000 एकड़ जमीन, 9,40,000 एकड़, असम्पशन भी नहीं कर सकते तुम्हें। इतनी जमीन वो भी कहाँ है, ये भी सवाल। वो एक बहुत बड़ी वैल्यू है। हाईवे से बिल्कुल होगा, एक इंच को लाख करोड़ रुपए की वैल्यू है। ऐसे टॉप इंडिया के सिटीज में है इसमें, तो कितना इसका वैल्यू है सोचो। अगर पैसा ही करोड़ हो गया, समझ में आया? पॉपुलेशन बढ़ रहा है तो जमीन भी बढ़ रही है क्या? बढ़ रही है। समझ में आ रहा है मेरी बात को?
ಇಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಅಭಿಯಾನದಲ್ಲಿ ಅರಸೀಕೆರೆಯ ಎಲ್ಲ ಸಮುದಾಯದ ನಾಯಕರುಗಳು, ವಿವಿಧ ಸಂಘಟನೆಗಳ ಮುಖಂಡರು, ವಿವಿಧ ಮಸೀದಿ ಸಮಿತಿಯ ಅಧ್ಯಕ್ಷರುಗಳು ಸೇರಿದಂತೆ ಎಲ್ಲರೂ ಪಕ್ಷ ಮತ್ತು ಸಂಘಟನೆಯ ಭೇದವನ್ನು ಮರೆತು ಭಾಗವಹಿಸಿದರು. ನಮ್ಮ ಉದ್ದೇಶ ಇಷ್ಟೇ, ಏನು NDA ಸರ್ಕಾರ ವಕ್ಫ್ ತಿದ್ದುಪಡಿ ಮಸೂದೆಯ ಮುಖಾಂತರ ಈ ದೇಶದಲ್ಲಿರುವಂತಹ ಮುಸಲ್ಮಾನರ ಆಸ್ತಿಯಾದ ವಕ್ಫ್ ಆಸ್ತಿಯನ್ನ ರಿಯಲ್ ಎಸ್ಟೇಟ್ ಮಾಫಿಯಾಗಳಿಗೆ, ಟಾಟಾ, ಬಿರ್ಲಾ, ಅಂಬಾನಿಗಳಿಗೆ, ಅದಾನಿಗಳಿಗೆ ಬರೆದುಕೊಳ್ಳುವಂತಹ ದೊಡ್ಡ ಹುನ್ನಾರವನ್ನು ಮಾಡ್ತಾ ಇದೆ. ಇದನ್ನ ವಿರೋಧಿಸಿ ನಾವು ಈ ಅಭಿಯಾನವನ್ನ ನಡೆಸ್ತಾ ಇದ್ದೇವೆ. ಇದು ಕೇವಲ ಮುಸಲ್ಮಾನರ ಅಭಿಯಾನ ಮಾತ್ರ ಅಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವಂತಹ ಸಂವಿಧಾನದ ಆರ್ಟಿಕಲ್ 21 ನಿಂದ ಆರ್ಟಿಕಲ್ 35 ವರೆಗೆ ಕೊಡಲಾಗಿರುವಂತಹ ನಮ್ಮ ಫಂಡಮೆಂಟಲ್ ರೈಟ್ಸ್, ಮೂಲಭೂತ ಹಕ್ಕಿನ ಮೇಲಿನ ದಾಳಿ ಇದಾಗಿದೆ. ಈ ದಾಳಿಯನ್ನ ಖಂಡಿಸುವಂತದ್ದು ಈ ದೇಶದ 140 ಕೋಟಿ ಜನರ ಕೂಡ ಹಕ್ಕಾಗಿದೆ. ನೀವು ಕೂಡ ಇದರ ಬಗ್ಗೆ ಧ್ವನಿ ಎತ್ತಬೇಕು. ಇವತ್ತು ಇವರು ವಕ್ಫ್ ಬಿಲ್ ಮುಖಾಂತರ ವಕ್ಫ್ ಲ್ಯಾಂಡ್ ಅನ್ನ ಏನು ವಕ್ರದೃಷ್ಟಿಯ ಹಾಕಿದ್ದಾರೆ. ನಾಳೆ ನಿಮ್ಮ ದೇವಸ್ಥಾನದ, ಚರ್ಚಿನ ಮತ್ತು ಕ್ರೈಸ್ತ ಗುರುದ್ವಾರಗಳ ಮೇಲೂ ಕೂಡ ಇವರು ವಕ್ರದೃಷ್ಟಿ ಬೀಳುವಂತ ಸಾಧ್ಯತೆ ಇದೆ. ಇದರ ಹಿಂದೆ ದೊಡ್ಡ ಭೂಮಾಫಿಯಾದ ಹುನ್ನಾರ ಅಡಗಿದೆ. ಇದನ್ನು ವಿರೋಧಿಸಬೇಕಾಗಿರುವಂತದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಈ ದೇಶ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವಂತಹ ಸಂವಿಧಾನದ ಪ್ರಕಾರ ನಡೀಬೇಕೇ ಹೊರತು ಸಂಘ ಪರಿವಾರದ ಕುಕ್ಕುಡ ಅಜೆಂಡಾದ ಪ್ರಕಾರ ನಡೀಲಿಕ್ಕೆ ನಾವು ಬಿಡುವುದಿಲ್ಲ.
ಈ ದೇಶ ನಮ್ಮದು, ಈ ದೇಶಕ್ಕಾಗಿ, ಇಲ್ಲಿಯ ಸಂವಿಧಾನಕ್ಕಾಗಿ, ಇಲ್ಲಿಯ ಕಾನ್ಸ್ಟಿಟ್ಯೂಷನಿನ ಮೌಲ್ಯಗಳನ್ನು ಉಳಿಸಲಿಕ್ಕಾಗಿ ಈ ದೇಶದ ಎಲ್ಲ ಪ್ರಜೆಗಳು ಯಾವುದೇ ತ್ಯಾಗಕ್ಕೂ ನಾವು ಸಿದ್ಧರಿದ್ದೇವೆ ಎಂಬಂತ ಸಂದೇಶವನ್ನ ನಿನ್ನೆ ಡೆಲ್ಲಿಯ ಜಂತರ್ ಮಂತರ್ನಿಂದ All India Muslim Personal Law ಬೋರ್ಡ್ನ ನಾಯಕರೇನು ಕೊಟ್ಟಿದ್ದಾರೆ, ಆ ನಾಯಕರ ಧ್ವನಿಗೆ ಇವತ್ತು ಅರಸೀಕೆರೆಯ ಮಣ್ಣಿನಿಂದ ನಾವು ಕೂಡ ಧ್ವನಿಗೂಡಿಸಿದ್ದೇವೆ. ಮುಂದಿನ ದಿನಗಳ